ಸರ್, ಯಾವ ಕಾರಣಕ್ಕೂ ನವೆಂಬರ್ ಕ್ರಾಂತಿ ಆಗಲ್ಲ, ಬೇಕಿದ್ರೆ ಬೆಟ್ ಕಟ್ತೀವಿ ಅಂತ, ಕ್ರಾಂತಿ ಆಗೇ ಆಗತ್ತೆ ಅಂತೇಳಿ ಹೇಳ್ತಿದ್ರು. ಮುಖ್ಯಮಂತ್ರಿ ಬದಲಾಗ್ತಾರೆ, ಸಿದ್ದರಾಮಯ್ಯ ಕೆಳಗಿಳಿತಾರೆ, DCM DK Shivakumar ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸೇ ಬಿಡ್ತಾರೆ, ಸಂಪುಟದ ಪುನರಚನೆ ಬಹಳ ದೊಡ್ಡ ಮಟ್ಟದಲ್ಲಿ ಆಗತ್ತೆ, ನವೆಂಬರ್ ಕ್ರಾಂತಿ ಸದ್ಯಕ್ಕೆ ಒಂದು ತಿಂಗಳ ಮಟ್ಟಿಗೆ ಮುಂದೂಡಲ್ಪಡ್ತಿದೆ ಅನ್ನುವಂತಹ ಇನ್ನೊಂದು ವಿಷಯ ಉಟ್ಕೊಳ್ತಾ ಇದೆ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇತ್ತು. ಮುಖ್ಯಮಂತ್ರಿ ಬದಲಾಗ್ತಾರೆ, ಸಿದ್ದರಾಮಯ್ಯ ಕೆಳಗಿಳಿತಾರೆ, DCM DK Shivakumar ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸೇ ಬಿಡ್ತಾರೆ, ಸಂಪುಟದ ಪುನರಚನೆ ಬಹಳ ದೊಡ್ಡ ಮಟ್ಟದಲ್ಲಿ ಆಗತ್ತೆ, ಒಟ್ಟಾರೆಯಾಗಿ ನವೆಂಬರ್ನಲ್ಲಿ ರಾಜಕೀಯವಾಗಿ ಬಹಳ ದೊಡ್ಡ ಕ್ರಾಂತಿ ಆಗತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ನಾನು ಹೇಳ್ತಿದ್ದೀನಿ, ನವೆಂಬರ್ ಕ್ರಾಂತಿ ಆಗಲ್ಲ. ನವೆಂಬರ್ ಕ್ರಾಂತಿ ಸದ್ಯಕ್ಕೆ ಒಂದು ತಿಂಗಳ ಮಟ್ಟಿಗೆ ಮುಂದೂಡಲ್ಪಡ್ತಿದೆ ಅನ್ನುವಂತಹ ಇನ್ನೊಂದು ವಿಷಯ ಉಟ್ಕೊಳ್ತಾ ಇದೆ. ಈಗ ನವೆಂಬರ್ ಕ್ರಾಂತಿ ಯಾಕೆ ಆಗಲಿಲ್ಲ, ಅದಕ್ಕೆ ಏನು ಕಾರಣಗಳು, ಯಾವ ಕಾರಣಕ್ಕೋಸ್ಕರ ಮುಂದೂಡಲ್ಪಟ್ಟಿದೆ, ಮುಂದಾದರೂ ಸರಿ ಏನಾಗಬಹುದು, ಯಾವ ರೀತಿಯ ರಾಜಕೀಯ ಕ್ರಾಂತಿಗಳು ಆಗಬಹುದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿತ್ತಲ್ಲ, ಒಬ್ಬ ಪತ್ರಕರ್ತರಾಗಿ ನನಗೂ ಕೂಡ ಕುತೂಹಲ ಇತ್ತು, ಏನಾಗ್ಬೋದು ಏನಾಗ್ಬೋದು ಅಂತ. ನಾನು ಬಹಳ ತಲೆ ಕೆಡಿಸ್ಕೊಂಡು ಹುಡುಕ್ಲಿಕ್ಕೆ ಶುರು ಮಾಡಿದೆ. ಹುಡುಕುವಂಥ ಸಂದರ್ಭದಲ್ಲಿ ರಾಜ್ಯದ ಕೆಲವು ನಾಯಕರುಗಳಿಗೆ ಮಾತಾಡಿದೆ. ಆಗ ಕೆಲವರು ಹೇಳಿದ ಮಾತು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಕೆಲವರು ಹೇಳಿದ್ರು, ಸರ್ ಯಾವ ಕಾರಣಕ್ಕೂ ನವೆಂಬರ್ ಕ್ರಾಂತಿ ಆಗಲ್ಲ, ಬೇಕಿದ್ರೆ ಬೆಟ್ ಕಟ್ತೀವಿ ಅಂತ. ಅಷ್ಟು ಮಟ್ಟಿಗೆ ಕಾನ್ಫಿಡೆಂಟ್ ಆಗಿದ್ರು. ಇನ್ನು ಕೆಲವರು ಕ್ರಾಂತಿ ಆಗೇ ಆಗತ್ತೆ ಅಂತೇಳಿ ಹೇಳ್ತಿದ್ರು. ಈಗ ನಿಮಗೆ ಗೊತ್ತಾಗತ್ತೆ ಯಾರು ಕ್ರಾಂತಿ ಆಗೇ ಆಗತ್ತೆ ಅಂತ ಮಾತಾಡ್ತಿದ್ರು, ಯಾರು ಆಗಲ್ಲ ಅಂತ ಹೇಳ್ತಿದ್ರು ಅಂತ. ಸಿದ್ದರಾಮಯ್ಯ ಮತ್ತು DK Shivakumar ಅವರ ಪರ ಇರುವಂಥವ್ರು, ಅವರ ಆಪ್ತರು, ಸ್ವಲ್ಪ ದೊಡ್ಡ ದೊಡ್ಡ ನಾಯಕರೇ. ದೊಡ್ಡ ದೊಡ್ಡ ನಾಯಕರೇ ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತೇಳಿ ದೆಹಲಿ ಮಟ್ಟದಲ್ಲಿ ಏನು ಚರ್ಚೆ ಆಗ್ತಿರ್ಬೋದು ಅನ್ನುವಂತಹ ಹುಡುಕಾಟ ನಡೆಸುವ ಪ್ರಯತ್ನವನ್ನು ಮಾಡಿದೆ. ನನಗೊಂದು ಸಣ್ಣ ಅಡ್ವಾಂಟೇಜ್ ಏನಪ್ಪ ಅಂದರೆ, ನಾನು ಒಂದು 8-10 ವರ್ಷ ದೆಹಲಿನಲ್ಲಿ ಇದ್ದ ಕಾರಣಕ್ಕೆ ಅಲ್ಲಿ ಸಣ್ಣ ಪುಟ್ಟ ಸಂಪರ್ಕ ಇದೆ. ಸೊ ಹಾಗಾಗಿ ಅಲ್ಲಿ ಮಾತಾಡಿದೆ. ಅವರೆಲ್ಲ ಹೇಳ್ತಿದ್ದ ಮಾತೊಂದು ಏನಪ್ಪ ಅಂದರೆ, ಕುಚ್ ನೈ ಹೋಗ, ಐಸೆ ಕುತ್ನೈ, ಈ ಥರ ಮಾತುಗಳು. ಅಂದರೆ ದೆಹಲಿ ಮಟ್ಟದಲ್ಲಿ ಈ ಕರ್ನಾಟಕದ ಬಗ್ಗೆ ಅದು ಆ್ಯಕ್ಚುಲಿ ಹೈಕಮಾಂಡ್ನ ನಿಷ್ಕ್ರಿಯತೆ ಅಂತಲೂ ಕೂಡ ಅಂದ್ಕೊಳ್ಬೇಕು. ಒಟ್ಟಿನಲ್ಲಿ ಅವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು ನನಗೆ. ಯಾಕೆಂದರೆ ಒಂದು, ಅವರು ಎಲ್ಲರೂ ಕೂಡ ಸದ್ಯಕ್ಕೆ ಬಿಹಾರ ಚುನಾವಣೆಯಲ್ಲಿ ವ್ಯಸ್ತರಾಗ್ಬಿಟ್ಟಿದ್ದಾರೆ. ಬಿಹಾರ ಚುನಾವಣೆ ಕಾಂಗ್ರೆಸ್ ಪಾಲಿಗೆ ಒಂಥರ ಬಹಳ ದೊಡ್ಡ ಸವಾಲಾಗಿದೆ. ಆರಂಭದಲ್ಲಿ ಏನಾಯಿತು ಅಂತಂದರೆ, ಬಿಹಾರದಲ್ಲಿ ಈ ವೋಟ್ ಚೋರಿ, ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಮಾಡಿದಂತಹ ಮೆರವಣಿಗೆಗಳಿಗೆ ಬಹಳ ದೊಡ್ಡ ಸಂಖ್ಯೆಯ ಜನ ಸೇರಿದರು. ಅದರಿಂದಾಗಿ ಕಾಂಗ್ರೆಸ್ಸು ಬಹಳ ಉತ್ಸಾಹದಿಂದ ಇತ್ತು. ಆದರೆ ಕ್ರಮೇಣ ಕಾಂಗ್ರೆಸ್ ಮತ್ತು RJDಯ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟ, ಅದಕ್ಕೆ ಭ್ರಮನಿರಸನ ಆಗಿದೆ. ಸೀಟು ಹಂಚಿಕೆಯಲ್ಲಿ ಕೂಡ ಸಮಸ್ಯೆ ಆಯಿತು. ಸದ್ಯಕ್ಕೆ ಇಂಡಿಯಾ ಮೈತ್ರಿಕೂಟ ಅಥವಾ ಕಾಂಗ್ರೆಸ್ಗೆ ಬಿಹಾರದಲ್ಲಿ ಪೂರಕವಾದಂತಹ ವಾತಾವರಣ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಲ್ಲಿ ಡಿಸ್ಟರ್ಬ್ ಕೂಡ ಆಗಿದೆ, ಇನ್ನೊಂದು ಕಡೆ ಬಿಹಾರದ ವಿಷಯದಲ್ಲಿ ಬ್ಯುಸಿ ಆಗಿದೆ. ಇದು ನವೆಂಬರ್ ಕ್ರಾಂತಿ ಆಗದೇ ಇರೋಕ್ಕೆ ಇರುವಂಥ ಒಂದು ಕಾರಣ. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಸಿದ್ದರಾಮಯ್ಯ ಅವರಾಗಲಿ DK Shivakumar ಅವರೇ ಆಗಲಿ ಅವ್ರ ರಾಜಕಾರಣಿಗಳಾಗಿ ಆ ರೀತಿ ನಡ್ಕೊಳ್ಳೋದು ಸಹಜ. ಏನಂದರೆ, ಸಿದ್ದರಾಮಯ್ಯ ಅವ್ರಿಗೆ ಏನನ್ಸಿದೆ ಅಂದರೆ, ನನ್ನ ಜನಪ್ರಿಯತೆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದೆ, ಹಾಗಾಗಿ ನಾನು ಮುಖ್ಯಮಂತ್ರಿಯಾಗಿ ಇರಬೇಕು, ಜನ ನನಗೆ ಮ್ಯಾಂಡೇಟ್ ಕೊಟ್ಟಿರೋದು ಅಂತ ಅನಿಸಿದೆ. ಅವರು ಅವ್ರ ರೀತಿಯಲ್ಲಿ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರ ಭಾಗವಾಗಿ ಸಂಪುಟದ ಪುನರಚನೆ ಮಾಡಬೇಕು ಅನ್ನೋ ರೀತಿಯಲ್ಲೂ ಕೂಡ ಹೊರಟಿದ್ದಾರೆ. ಇನ್ನೊಂದು ಕಡೆ DK Shivakumar ಅವರು ಕಾಂಗ್ರೆಸ್ ಗೆಲುವಿನಲ್ಲಿ ನನ್ನ ಪಾತ್ರ ಕೂಡ ಇದೆ, ನನ್ನ ಶ್ರಮ ಕೂಡ ಇದೆ ಅಂತೇಳಿ ಅವರು ಮುಖ್ಯಮಂತ್ರಿ ಗಾದಿಗೆ ಕ್ಲೇಮ್ ಮಾಡ್ತಾನೆ ಇದ್ದಾರೆ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಇವರಿಬ್ಬರು ಕಿತ್ತಾಡ್ತಲೇ ಅಂತಿಮವಾಗಿ ಸರ್ಕಾರ, ಪಕ್ಷ, ಆಡಳಿತ, ಜನ ಸಫರ್ ಆಗ್ತಿದ್ದಾರೆ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ನವೆಂಬರ್ ಕ್ರಾಂತಿ ಆಗ್ತಿದೆ, ಹಾಗೇ ಬಿಡುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಬಟ್ ಈ ಸಿದ್ದರಾಮಯ್ಯ ಅವ್ರಿಗಾಗ್ಲಿ DK Shivakumar ಅವ್ರಿಗಾಗ್ಲಿ ಏನು ಆತ್ರಗಳಿದೆಯಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಸಂಪುಟದ ಪುನರಚನೆಯನ್ನ ಮಾಡಿ ಆ ಮೂಲಕ ನಾಯಕತ್ವ ಬದಲಾವಣೆ ಇಲ್ಲ ಎನ್ನುವಂಥ ಸಂದೇಶ ಕೊಡಬೇಕು ಅನ್ನುವಂತಹ ಲೆಕ್ಕಾಚಾರಗಳಿದ್ದಾವೆ. ಅವರ ಪಾಳ್ಯದಿಂದ ಆ ರೀತಿಯ ಮಾಹಿತಿಗಳು ಬರ್ತಾ ಇದ್ದಾವೆ. DK Shivakumar ಅವ್ರಿಗೆ ಸರ್ಕಾರ ಬಂದು 2.5 ವರ್ಷ ಆಗಿದೆ, ಈಗ ನನಗೆ ನಾಯಕತ್ವ ಬೇಕು ಅಂತ ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಅವರು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತೀರಿ ಅಂತೇಳಿ ಹೊರಟಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ಅಗತ್ಯ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ ಅನ್ನೋದು ಅವರ ಆಪ್ತರ ಮೂಲಕ ಗೊತ್ತಾಗ್ತಿದೆ.
ಇಬ್ಬರಲ್ಲೂ ಒಂದು ಅರ್ಜೆನ್ಸಿ ಕಾಣಿಸ್ತಾ ಇದೆ, ಸಿದ್ದರಾಮಯ್ಯ ಮತ್ತು DK Shivakumar ಅವರಲ್ಲಿ. ಆದರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಆ ಅರ್ಜೆನ್ಸಿ ಕಾಣಿಸ್ತಿಲ್ಲ. ಬಿಹಾರ ಚುನಾವಣೆ ಹೊರತಾಗಿ ಕೂಡ ನಾನು ನಿಮಗೆ ಮೊದಲೇ ಅದಕ್ಕೆ ಹೇಳಿದ್ದು, ಕಾಂಗ್ರೆಸ್ ಅದೊಂಥರ ಈ ರೀತಿಯ ನಿರ್ಲಕ್ಷ್ಯಕ್ಕೆ ಬಹಳ ಹೇಳಿ ಮಾಡಿಸಿದಂಥ ಪಕ್ಷ ಅಂತ. ರಾಜ್ಯದಲ್ಲಿ ಇಷ್ಟೆಲ್ಲ ನಡೀತಿದೆ, ರಾಜ್ಯ ಕಾಂಗ್ರೆಸ್ಗೆ ಅಂತ ಒಬ್ಬ ಉಸ್ತುವಾರಿ ಇದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅಂತ. ಅವರನ್ನ ಎಲ್ಲರೂ ಕೂಡ ಇತ್ತೀಚೆಗೆ ಏನು ಮಾತಾಡ್ತಿದ್ದಾರೆ ಅಂದರೆ ರಣದೀಪ್ ಸಿಂಗ್ ಸುಲಿಗೆವಾಲಾ ಅಂತ. ಅವ್ರು ದುಡ್ಡು ಬೇಕಂದಾಗ ಬರ್ತಾರೆ, ಸುಲಿಗೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡ್ತಿದ್ದಾರೆ. ಆದರೆ ಈ ಕಾನ್ಫ್ಲಿಕ್ಟ್ ಇದೆಯಲ್ಲ, ಸಿದ್ದರಾಮಯ್ಯ ವರ್ಸಸ್ DK Shivakumar ಅಂತನೋ ಅಥವಾ DK Shivakumar versus Siddaramaiah ಅಂತನೋ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಹೈಕಮಾಂಡ್ನ ಈ ನಿಷ್ಕ್ರಿಯತೆಯಿಂದಾಗಿ ಅಥವಾ ಬೇಜವಾಬ್ದಾರಿತನ, ಒಣಗೇಡಿತನ, ಸೋಮಾರಿತನ ಏನಾದರೂ ಅನ್ನಿ, ಅದು ಕೂಡ ಕಾರಣ ಕಾಂಗ್ರೆಸ್ ಬಗ್ಗೆ, ಕರ್ನಾಟಕದ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳದೆ ಇರೋ ಕಾರಣಕ್ಕೆ. ಈ ಎರಡೂ ಕಾರಣಗಳಿಂದಾಗಿ ನವೆಂಬರ್ ಕ್ರಾಂತಿ ಆಗಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಉಳಿದಂತೆ ಬಿಹಾರದ ಚುನಾವಣೆ ಮುಗಿಯೋದು ಅಂದರೆ ಫಲಿತಾಂಶ ಬರೋದು ನವೆಂಬರ್ 14ಕ್ಕೆ. ಈಗ ಬರ್ತಿರೋ ಮಾಹಿತಿಯ ಪ್ರಕಾರ ನವೆಂಬರ್ 15ಕ್ಕೆ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗ್ತಿದಾರಂತೆ. ಅವ್ರು ಬರೋದು ನವೆಂಬರ್ 20ರ ಬಳಿಕ. ಬಂದ ಮೇಲೆ ಇಮ್ಮಿಡಿಯೇಟ್ಲಿ ಕರ್ನಾಟಕದ ನಾಯಕರನ್ನ ಬನ್ನಿ ಬನ್ನಿ ಫಸ್ಟ್ ಈ ವಿಷಯನ ಸಾರ್ಟ್ ಔಟ್ ಮಾಡ್ಬಿಡೋಣ ಅಂತ ಕರೆದು ಮಾತನಾಡುವ ಸಾಧ್ಯತೆಗಳು ಇಲ್ಲ ಅಂತ ಅನ್ನಿಸ್ತವೆ. ಯಾಕೆ ಅಂದರೆ ನಾನು ಆಗಲೇ ಹೇಳ್ದಂಗೆ ಬಿಹಾರ ಚುನಾವಣಾ ಸೋಲಿನಿಂದ ಅವರು ಸುಧಾರಿಸ್ಕೊಳ್ಬೇಕಾಗಿದೆ, ಚೇತರಿಸ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ಆಗಲೂ ಕೂಡ ಕರ್ನಾಟಕದ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ತಲೆ ಕೆಡಿಸ್ಕೊಳ್ಳೋದು, ಇನಿಷಿಯೇಟ್ ತಗೊಳ್ಳೋದು ಕಷ್ಟ ಸಾಧ್ಯ ಅಂತ ತಿಳಿದು ಬರ್ತಾ ಇದೆ. ಒಟ್ಟಾರೆಯಾಗಿ ನನಗೆ ತಿಳಿದು ಬರ್ತಿರುವಂತಹ ಮಾಹಿತಿಯ ಪ್ರಕಾರ, ಖಚಿತವಾದಂತಹ ಮಾಹಿತಿಯ ಪ್ರಕಾರ ನವೆಂಬರಲ್ಲಿ ಕ್ರಾಂತಿ ಆಗಲ್ಲ. ಇದು ಬೇರೆ ಬೇರೆಯವ್ರಿಗೂ ಒಂದಷ್ಟು ಆ ಸುಳಿವು ಸಿಗ್ತಾ ಇದೆ, ಎಸ್ಪೆಷಲಿ ಸಿದ್ದರಾಮಯ್ಯ ಪಾಳೆಯಕ್ಕೆ ಮತ್ತು DK Shivakumar ಅವರ ಪಾಳೆಯಕ್ಕೆ. ಸೊ ಅವರು ಈಗ ಬಹುಶಃ ಮುಂದಿನ ತಿಂಗಳಾಗ್ಬೋದು, ಕ್ರಾಂತಿ ಮುಂದೂಡಲ್ಪಟ್ಟಿರಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ ಅಥವಾ ಹಂಗಂದ್ಕೊಳ್ತಾ ಇದ್ದಾರೆ. ಯಾರು ಬೆಟ್ ಕಟ್ಟಿ ಅಂತ ಹೇಳ್ತಿದ್ರಲ್ಲ ಅವರ ಧ್ವನಿ ಕೂಡ ಈಗ ಸ್ವಲ್ಪ ತಣ್ಣಗಾಗಿದೆ, ಕ್ರಾಂತಿ ಮುಂದೂಡಲ್ಪಟ್ಟಿದೆ ಅಂತ. ಕ್ರಾಂತಿ ಮುಂದೂಡುತ್ತೆ ಅನ್ನುವಂಥದ್ದೇ ಒಂಥರ ಹಾಸ್ಯಾಸ್ಪದವಾದಂತಹ ವಿಷಯ. ಒಟ್ಟಿನಲ್ಲಿ ಅದೇನೋ ಕ್ರಾಂತಿ ಮುಂದೂಡಲ್ಪಟ್ಟಿದೆಯಂತೆ, ನವೆಂಬರಲ್ಲಿ ಕ್ರಾಂತಿ ಆಗಲ್ವಂತೆ. ನನಗೆ ಇಂಥ ಖಚಿತವಾದಂಥ ಮಾಹಿತಿಗಳು ಬರ್ತಿದ್ದಾವೆ. ಇದರಿಂದ ಇನ್ನೊಂದು ಅಂಶ ಏನು ಗೊತ್ತಾಗುತ್ತೆ, ಅಥವಾ ನಾನು ನನ್ನ ಪೊಲಿಟಿಕಲ್ ರೀಡಿಂಗ್ ಏನಪ್ಪ ಅಂದರೆ, ಕ್ರಾಂತಿ ಒಂದ್ಸಲ ಮುಂದೂಡಿದ್ರೆ ಮತ್ತಿನ್ನಿಂದ ಯಾವಾಗ ಆಗುತ್ತೋ, ಬೀಸದಣ್ಣ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತೆಲ್ಲ ಹೇಳ್ತಾರಲ್ಲ ಹಾಗೆ. ಇಷ್ಟೆಲ್ಲಕ್ಕೂ ಮೀರಿ ಏನಾದರೂ ಆಗ್ಬಿಡುತ್ತಾ ನವೆಂಬರಲ್ಲಿ, ಏನಾದರೂ ಬಹಳ ಮಹತ್ವದ ಬೆಳವಣಿಗೆ ಆಗ್ಬಿಡುತ್ತಾ ಅಂದರೆ ಆಗ್ಲೂಬೋದು, ಆದರೆ ಆ ಚಾನ್ಸಸ್ ವೆರಿ ವೆರಿ ಲೆಸ್ ಅಂತ ಅನಿಸುತ್ತೆ ನನಗೆ.
ಅಂದರೆ ನವೆಂಬರ್ 20 ಆದಮೇಲೆ ಮ್ಯಾಕ್ಸಿಮಮ್ ಅಂದರೆ ಏನಾಗ್ಬೋದು ಅಂದರೆ ಸಂಪುಟದ ಪುನರಚನೆ ಆಗ್ಬೋದು. ಈಗಲೂ ಕೂಡ ಲೀಡರ್ಶಿಪ್ ಚೇಂಜ್ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಇಲ್ಲಿ ಮಾತ್ರ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಇದು ಬೇರೊಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಮುಂದೆ ಇಟ್ಟೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹೇಳಿದ್ದೇ ಅಂತಿಮ ಅಂತ ಅಲ್ಲ, ಡೆಫಿನೆಟ್ಲಿ ಇದು ನನಗೆ ಸಿಕ್ಕಂಥ ಒಂದು ರೀತಿಯ ಮಾಹಿತಿ, ಒಂದು ಆಯಾಮ ಇದಕ್ಕೆ ಒಟ್ಟಾರೆ ಸುದ್ದಿಗೆ. ಇನ್ನೂ ನಾನಾ ರೀತಿಯ ಆ್ಯಂಗಲ್ಗಳಿದ್ದಾವೆ ಇದಕ್ಕೆ, ನಾನಾ ಅಭಿಪ್ರಾಯಗಳು ಇರ್ತವೆ. ಸೊ ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಜೊತೆಗೆ Bookanakere Diary ಯನ್ನು ಬೆಂಬಲಿಸಿ ಅಂತೇಳಿ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.